VarthaBharati, it has become voice for the voiceless. VarthaBharati, it has become voice for the voiceless. ಅದರಿಂದ ಭಾಳ ಒಂದು ಸಂತೋಷ ಆಗಿದೆ. ವೇ ನೀವು ಈಗ ಇದನ್ನೇನು ಈಗ ಡೆವಲಪ್ಮೆಂಟ್ ಮಾಡಿ ಅಷ್ಟು ಕಮ್ಮಿ ಸಮಯದಲ್ಲಿ ಆ ಏಳಿಗೆ ಏನು ಮಾಡಿದ್ದೀರಿ, ವ್ಯೂವರ್ಸ್ ಎಷ್ಟನ್ನು ನೀವು ಹೆಚ್ಚಿದ್ದೀರಿ, ಮತ್ತು ಫಸ್ಟ್ ನ್ಯೂಸು ಮತ್ತು ಸರಿಯಾದ ನ್ಯೂಸು. ಕೆಲವರೆಲ್ಲ ಮಸಾಲ ಎಲ್ಲ ಹಾಕಿ ಕೊಡ್ತಾರೆ, ಆ ಥರ ಇಲ್ಲ ನಿಮ್ಮದು. ಒಂದು straight forward news and first news. ಬೇರೆ ಪೇಪರ್ನವರು ಅವರಿಗೆ ಇಲ್ಲಿಯ ನ್ಯೂಸ್ಗಳು ಬೇಕಿದ್ದರೆ they select Varthabharati news because ಇದು authentic, first and authentic news. So ಆ ಒಂದು ಕೀರ್ತಿಯನ್ನು ನೀವು ಪಡೆದಿದ್ದು ನಮಗೂ ಕೂಡ ಒಂದು ಹೆಮ್ಮೆಯ ಸಂಗತಿ. ಯಾಕೆಂದರೆ this is paper for voice for voiceless, straight for ಆ ಪಾರ್ಟಿ ಆಗಲಿ ಈ ಪಾರ್ಟಿ ನಾನು ನೋಡಿದ್ದೀನಿ, ಅವರು ಅಲ್ಲಿ ಕಾಂಗ್ರೆಸ್ನವರು ತಪ್ಪು ಮಾಡಿದರೆ ಅವರು ಅದನ್ನು ಬರೀತಾರೆ, BJPಯವರು ತಪ್ಪು ಮಾಡಿದರೆ ಅದನ್ನು ಬರೀತಾರೆ, JDSನವರು ತಪ್ಪು ಮಾಡಿದರೆ ಇದನ್ನು ಬರೀತಾರೆ. ಈಗ ಬಾಕಿ ಪತ್ರಿಕೆಗಳು ಏನಾಗಿದೆ, ನಮ್ಮ ಎಲೆಕ್ಟ್ರಾನಿಕ್ಸ್ ಮೀಡಿಯಾ ಏನಾಗಿದೆ, ಎಲ್ಲ ಒನ್ ಸೈಡೆಡ್ ಆಗೋಗ್ಬಿಟ್ಟಿದೆ. ಅದರಿಂದ ನಮಗೆ ಅದು ನೋಡೋದಕ್ಕೇ ಬೇಸರ ಆಗುತ್ತೆ. ಎಂಥದ್ದು ನೋಡೋದು ಅದು ಒನ್ ಸೈಡೆಡ್ ಆದರೆ ನಮಗೆ ನಿಜಾಂಶ ಗೊತ್ತಿರುತ್ತೆ.